ಮುಂದೆ ಒಂಚೂರು ಒಂದು ನಾಲ್ಕು ಅವತ್ತು ಭಾರಿ ತಿಂದು ಇಲ್ಲಿ ಅಷ್ಟೊಂದು ಮಳೆ ಭಾರಿ.
ಹೌದು ಮಾರ್ರೆ, ಮೋಡ ಅಂದರೆ ಚೂರು ಚೂರು.
ಮೊನ್ನೆ ರಾತ್ರಿ ಅಲ್ಲಿ ಮಳೆ ಬರ್ತದೆ ಮಾರ್ರೆ. ಹನ್ನೆರಡು ಲೇಟಾಗಿ ಹೋಗು.
ಹಾಂ, ನೆಂಟತ್ತಿನ ಬಿಟ್ಟು ಹೋಗೋದು ಅಂತ. ಹ್ಞೂ ನೋಡು.
ನೋಡು, ನಾನು ಕೂಡ ಬ್ಲ್ಯಾಕ್.
ಹ್ಞೂ
ಕೆಳಗೆಲ್ಲ ಚೂರು ಮಣ್ಣು ಹಾಕೊಂಡು ಇದು ಅದೇ ಚಿಪ್ಪೆ ಮತ್ತು ಮೇಲೆಲ್ಲ ಹಾಗೆ.
ಎಲ್ಲಿ? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲ ಏನು ಮಾಡ್ತಿದ್ದೀರಾ? ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನಿವತ್ತು ಇದೇನು ಹೊಸ ವೇಷ ಅಂದ್ಕೊಂಡ್ರ? ಇವತ್ತು ನಾವು ಇರೋದೇ ಹೀಗೆ, ಯಾವಾಗಲೂ ಕೃಷಿ ಕೆಲಸದಲ್ಲಿ ತೊಡ್ಕೊಂಡು ಒಂದಷ್ಟು ಕೆಲಸ ಮಾಡ್ತಿರ್ತೀವಿ. ಅದ್ರ ಜೊತೆಗೆ ಒಂದಷ್ಟು ಬೇರೆ ಕೆಲಸಗಳನ್ನು ಮಾಡೋದ್ರಿಂದ ಬೇರೆ ಬೇರೆ ರೀತಿ ಇರ್ತೀವಿ. ನಾವಿವತ್ತು ನಮ್ಮೂರಲ್ಲಿ ನಮ್ಮ ಊರಲ್ಲಿ ಒಂದಷ್ಟು ಭಾಷೆಯ ಬದಲಾವಣೆಗಳಿರುತ್ತೆ. ಬೇರೆ ಬೇರೆ ರೀತಿ ಭಾಷೆ ಮಾತಾಡ್ತೀವಿ. ಬೇರೆ ಬೇರೆ ಅಂದರೆ ಇಲ್ಲಿ ನಮ್ಮ ಗಿರಿಜನರದ್ದೇ ಆದಂಥ ಒಂದಷ್ಟು ಭಾಷೆ ಬೇರೆ ರೀತಿ ಇದೆ. ಅದನ್ನು ನಾವು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋದಾಗ ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ, ನಮ್ಮ ದೊಡ್ಡಪ್ಪನ ಮನೆಗೆ ಹೋಗ್ತಾ ಇದ್ದೀನಿ. ಅವರು ಹೇಗೆ ರಿಸೀವ್ ಮಾಡ್ಕೊಳ್ತಾರೆ, ಅವ್ರು ಏನು ಮಾಡ್ತಿದ್ದಾರೆ ನೋಡ್ಕೊಂಬರೋಣ. ನೋಡಿ, ನಮ್ಮೂರಲ್ಲಿ ಗದ್ದೆ ಎಲ್ಲ ಕೊಯ್ಲಿಗೆ ರೆಡಿಯಾಗಿದೆ. ರೆಡಿಯಾಗಿ ಈ ರೀತಿ ನೀರು ಬಸ್ದೋಗಕ್ಕೆ ಈ ರೀತಿ ಕಾಲುವೆ ಮಾಡ್ತಾರೆ. ಇದು ಪ್ರಾಣಿಗಳು ಬರದಿರಂಗೆ ಫೆನ್ಸಿಂಗ್ ಮಾಡಿರೋದು. ಇಲ್ಲಿಂದ ನೋಡಿ, ಇದೇ ರೀತಿ ಇಲ್ಲಿ ಹಳ್ಳ, ಇದ್ರದ್ದೇ ನೀರನ್ನ ಈ ಕಡೆ ತಗೊಂಡು ಅಲ್ಲಿ ಒಂದು ಮನೆ ಥರ ಕಾಣ್ತಿದೆಯಲ್ಲ, ಅದು ನಾವು ಗದ್ದೆ ಕಾವಲು ಮಾಡೋಕ್ಕೆ ಮಾಡ್ಕೊಂಡಿರೋದು ಮಂಚಿಗೆ ಅಂತೀವಿ ನಾವು. ಇಲ್ಲೆಲ್ಲ ಏನು ಮಾಡ್ತಿದಾರೆ ನೋಡ್ಕೊಂಬರೋಣ. ಹೀಗೆ ಯಾರೋ ಹೋದಂಗಾಯ್ತು, ಯಾರು ಅಂತ ನೋಡೋಣ ಅಂತ ಕೆಳಗಡೆ ಬಂದೆ. ನಮ್ಮ ದೊಡ್ಡಪ್ಪನ ಮಗ ಇದ್ದಾನೆ, ಅವನು ಏನು ಮಾತಾಡ್ತಾನೆ ನೋಡೋಣ. ಗದ್ದೆ ಹೇಗಿದೆ ಅಂದರೆ ಇಡೀ ಸುತ್ತಲೂ ಗುಡ್ಡ, ಮಧ್ಯ ಗದ್ದೆ ಇದೆ ನೋಡಿ. ಈ ರೀತಿ ಗುಡ್ಡ, ತೋಟ, ಕಾಡು. ಎಂತ ಮಾಡ್ತಿದ್ಯಾ? ಎಂತ ಮಾಡ್ತಿದ್ದಿ? ನೀರು ಬಾಗಿದ? ನೀರು ಬಾಗಿದ? ನೀರು ಬಾಗದಲ್ಲ ಮುಳುಗಿ ಹೋಗಿದೆ ಮರೆ. ಇದೆಂಥದ್ದು ಆ ಥರ?
ನಾನು ಸೇಸಣ್ಣದ ಮಂಚಿಗೆ ಹೆಂಗದ ನೋಡ್ಕೊಂಡು ಹೋಗಂತ ಬಂದು ಮರೆ. ಯಾವತ್ತು ಗದ್ದೆ ಕಿಲೋ?
ನಾಳೆ
ಭಯಂಕರ. ಇದು ಯಾವ ಜಾತಿಗೆ ಭತ್ತ?
ಅದು ಕೇಳಿ ಇದು ಅದಕ್ಕೆ ಅಲ್ಲ, ಎಲ್ಲ ವಾಡೋರು ಕಂಡೇ ಬಿಟ್ಟಾರೆ.
I T ಅಲ್ಲ.
ಎಲ್ಲ ಒಂದೊಂದು ತಾನೇ ಹೋದಾರ ಮತ್ತೆ
ಹ್ಞೂ ಮತ್ತೆ ಯಾವುದಿದೆ?
ಭಾಳ ಭಾರಿ ಒಳ್ಳೊಳ್ಳೆ.
ಇದು ಕೊಯಮತ್ತೂರು, ಕೊಯಮತ್ತೂರು
ಹ್ಞೂ
ಕೊಯಮತ್ತೂರು ಇದೆ ಅಲ್ಲ, ಇದೇ ಥರದ್ದಲ್ಲ.
ಅದು ಹಂಗೆ ನಂಗೆ ಈಗ ಮತ್ತೆ ಹೋಗಿರೋ ಮೇಲೆ ಬರ್ತದೆ.
<laughs> ಸೇಸಣ್ಣಲ್ಲಿ ಇಲ್ಲ ಅಂತ ಆಗಿತ್ತೆ, ಎಲ್ಲ ಕಳ್ದಾಗೇನಂತ.
ನಾನು ಗಾಂಕರ ಬಂದ್ವಿ.
ಹಾಂ, ನಿಮ್ಮ ಮಂಚಿಗೆ ನೋಡೋಕಂತ ಬಂದು ನಾನು. ಮಂದಿ ಬಂದ್ವಾ?
ಒಂದೇನು ಎರಡು ಮೂರು ದಿವಸ ಒಂದು ಎಲ್ಲಿಗೂ ಉರ್ಲಾಕಟ್ಟಿಂದ ಒಂದು ಮುಂದ್ಗ ಒಂಚೂರು ಕೊಕ್ಕುಟೆ ಹಾಕ್ತೀನಿ, ಗಡ್ಡೆ ಸಿಕ್ಬೇಕು.
ಹ್ಞೂ ಹ್ಞೂ ಮಂಚಿಗೆ ಅಲ್ಲ, ಬೆಂಕಿ ಹಾಕ್ಲೇನ?
ಹ್ಞೂ
ಬೆಂಕಿ ಹಾಕ್ಬೇಕಲ್ಲ.
ಸಾಕು ಹೋದ ನಾಲ್ಕು ನಾಲ್ಕು ಮ್ಯಾಲ
ಮುನ್
ಕಾಲು ಬೇರೆ ಮನ್ಕೊಂಡು ಮ್ಯಾಲೆ ಮನ್ಕೊಂಡು
<laughs> ಒಂದೇ ದಿನ ಮುಗ್ಸು ಅಂದಾಜ.
ನಾನು ಕೊಟ್ಟ ಒಂದು ಒಂಚೂರು ಒಂದು ನಾಲ್ಕೈದು ಅವತ್ತು ಭಾರಿ ತಿಂದು ಮತ್ತು ಹ್ಞೂ ಮತ್ತು ಬಂದ್ಲ ಬಂದ್ಲ ಅಂತ ಬಂದು ಹೆಚ್ಚಾಗುತ್ತೆ ಇನ್ನೂ ಯಾಕೆ ಕುಯ್ತಾರೆ
ಆ ಕಡೆ ಮೂಲಿಲ್ಲ. ಹ್ಞೂ ಆ ಒಂದು ಪೂರ ಚಿಗ್ರಲ್ಲ ಮೇಲೆ ಚಂದ್ರಣ್ಣಂದ ಪೂರ ಹಸೂರು ಕಾಣುತ್ತೆ ನಡ.
ಜರಿ ಮಾತ್ರ ಯಾವುದು ಅವಂದ ಅವ್ರು ಅವನ ಹಂಗೆ ಸಿಗ್ದು ಸಿಗ್ದಲ್ಲ ತಾನೇ ಬಂದಾರ ಹೊಪ್ಪು ಮಾತ್ರ.
ಹಾಂ, ಹಿಂಗಾರ ಒಂದು ನಿಂದು ಕೊಯ್ದಾದ್ದನು ಎಲ್ಲರದ್ದು ಕುಯ್ಯುದೆ,
ಈ ಸರಿ ಅದೇನು ರಾಗುಂದ ಅಂತ.
ನಿಮ್ದಾದ್ದನ.
ಹ್ಞೂ ತಯಾರು ಮಾಡ್ತಿದ್ದೆ.
ಹ್ಞೂ
ಇಲ್ಲಿ ಅಂತ ಮಳೆ ಭಾರಿ.
ಹೌದು ಮಾರ್ರೆ, ಮೋಡ ಅಂದರೆ ಚೂರು ಚೂರು ಬಿಸಿಲು ಕಾಣುತ್ತೆ.
ಮೊನ್ನೆ ರಾತ್ರಿ ಅಲ್ಲಿ ಮಳೆ ಬರ್ತದೆ ಮಳೆ. ಹ್ಞೂ
ನಿನ್ನೆ ನಿನ್ನೆ ಅಲ್ಲ, ಹಾಂ ನಿನ್ನೆ ಮಧ್ಯಾಹ್ನ ಚೂರು ಬಂತ.
ಮೊನ್ನೆ ರಾತ್ರಿ ಹ್ಞೂ ಮಧ್ಯಾಹ್ನ ಅಂದ್ರೆ ಸಾಯಂಕಾಲ ಇಕ್ಕು ಚೂರು ಮುಂದೆಗೆ ನಾಲ್ಕು ನಾಲ್ಕನೇ ಎಲ್ಲರಿಗೂ ಗೊತ್ತಾಗಲ್ಲ.
ಹ್ಞೂ ಹಾಂ ಕಿರಣ್ ಹತ್ಲ ಮುನ್ಗಾರ್ ಮಿಕ್ಕಿ ಹೆರಪೈ ಅದೆಯಾ?
ನಾನು ಎಂತನ ಕಿರಾಣ ಅಂತ ಪ್ಯಾಡಿ ಹೋಗ್ಕೊಂಡು ನಾ
ಹ್ಞೂ
ಅಷ್ಟು ಪೂರ ಮುಚ್ಚಿದ್ರೆ
ಇಲ್ಲ,
ಕಳ್ಕಿಲ್ಲ ಚೂರಾಗ.
ಒಂದು ಒಂದೂವರೆ ಸಾವಿರ ಕೊನೆ ಇರ್ಬೋದು.
ಹ್ಞೂ
ಒಂದೂವರೆ ಸಾವಿರ ಕೊನೆ ಇದ್ರೆ ಮುಗೀತು, ಆದ್ರೆ ಮುಗೀತು.
ಹ್ಞೂ
ಒಂದು ಎಂಟತ್ತು ದಿನ ಬೇಕೇನು ಮರೆ.
ಇನ್ನು ಲೇಟಾಗಿ ಹೋಗುದು.
ಹಾಂ, ಎಂಟತ್ತು ದಿನ ಬಿಟ್ಟು ಹೋಗೋದು ಅಂತ.
ಕಾಪಿನಲ್ಲಿ ಪೂರ ಪುರಸಿ ಹೋಗುದ.
ಹೊಣ್ಣಾಗಲೇ ಇಲ್ಲ.
ನಾವು ಯಾವಂದ್ರೆ ಚೆನ್ನಾಗಿ ಕಪ್ ಮಂಗ್ ಪೋತಿಂದ ನಾವು ಯಾಕೋ ಹೋಗಕ್ಕೆ ಪ್ರೊಸೆಸ್ ಆಗೋಲ್ಲ ಮರೆ.
ಹಾಂ,
ಇಲ್ಲಿ
ಶು ಕೊಯ್ಯಕ್ಕೆ ಶುರು ಮಾಡಲೇ ಇಲ್ಲ ನೀವು?
ಕುಯ್ಕ್ ಶುರು ಮಾಡ್ದಲ್ಲ, ಎಂತ ಕುಯ್ಕ್ ಶುರು ಮಾಡ್ಕತ್ತೀನಿ. ಇವತ್ತು ಹೊಸ ಮತ್ತೆ ಮಂಗ ನವಿಲು ಮತ್ತೊಬ್ಬ
ಹ್ಞೂ
ಅತ್ತ ತಿರ್ಗಾಡ್ಕೊಂಡು ಗದ್ದೆ ಕುಯ್ಲು ಅದು ಇದು ಅಂತ ಹೊರೆ ಅಂತ.
ಹ್ಞೂ
ಕಾಯಿ ಕೆಳಗೆಲ್ಲ ಫುಲ್ ಪ್ರಯತ್ನ ಇವತ್ತು ಕಟ್ಟಿ ಅವನ್ಯಾರಂದು ಹಾಕೊಂಡು ಹಾಕೊಂಡು.
ಹ್ಞೂ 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 ಇವತ್ತು ನಾಗಣ್ಣನ ಹೊರೆ ಆತಲ್ಲ,
ಹ್ಞೂ ನಾಗಂಡ ಅಂಕಲ್ ಇಬ್ಬರು ಹ್ಞೂ ಅದೇ ಎಂಕಂಡು ಒಕ್ಕೂರು ಅಂತ ಕಾಣುತ್ತೆ, ಮೊದಲು ಹಾಕಿ ಹಾಕ್ತೀನಿ.
ಇಬ್ಬರದ್ದು ಆತ ಇವತ್ತೇ.
ಹ್ಞೂ
ಮುಂಡ್ಗಾರ ಮಕ್ಕಿಗೆ ಹೋಗಿ ಬರೋಕು ಅಂತ ಯೋಚನೆ ಮಾಡಿದೆ. ಅಷ್ಟೊತ್ತಿಗೆ ನೀನು ಇಲ್ಲಿ ಕಂಡಿಯ, ಸೀದಾ ಬಂದೆ. ಬರ್ತೀಯನ? ಬರ್ತೀಯಾ
ಅಂತ ಅಷ್ಟು ಹೇಳಿತ್ತು ನಾ ಮತ್ತೆ.
ಮುಂಡ್ಗಾರ ಮಕ್ಕಿಗೆ? ಕೊನೆ ತೆಗ್ದಾರ
ಹ್ಞೂ
ಯಾವತ್ತು?
ನಾ ನಿನ್ನೆ ನಾನು ಹೋಗೋ ಹೋಗೋ ಮನೆಗೆ ಹೋಗೋ ಅಂತ ಮಂಗ ಹಿಂದೆ ಬಂದ್ಕೋ
ಸುದ್ದಿ ಹೇಳಲ್ಲ ಮತ್ತೆ, ನಾನು ಹೋಗ್ತಿದ್ನಲ್ಲ
ಅಟ್ಲ
ಅಡ್ಕಿಸಲಿಕ್ಕೆ.
ಎಂತ ಹಾಗಂತ ಇಲ್ಲಿ ಬಂದಿದ್ದೆ ಹಾಗಂತ.
ಹ್ಞೂ ಹ್ಞೂ ಸರಿ. ಕೈ ಮಾತ್ರ ಸರಿಯಾಗಿ ಮರೆ, ನಮ್ಮಷ್ಟೇ ಹತ್ರ ಅದ್ಯಾ. ಅಲ್ಲಿಂದ ಸೀದಾ ಹೊರಟು ನಮ್ಮ ದೊಡ್ಡಪ್ಪನ ಮನೆಗೆ ಹೋಗೋಣ ಅಂತ ಹೇಳಿ ಹೊರಟೆ. ನೋಡೋಣ ಅಲ್ಲಿ ಏನು ಮಾತುಕತೆ ಆಗುತ್ತೆ ನೋಡೋಣ. ಇಲ್ಲಿ ನಮ್ಮ ಇಲ್ಲಿನ ಏನು ಟ್ರೈಬಲ್ ಒಂದು ಲ್ಯಾಂಗ್ವೇಜ್ ಇದೆಯಲ್ಲ, ಟ್ರೈಬಲ್ ಭಾಷೆ, ಗಿರಿಜನರ ಭಾಷೆ ಇದು. ನಾವು ದಿನನಿತ್ಯ ಮಾತಾಡೋದು ಇದೇ ರೀತಿ. ಹೊಳೆ ದಾಟಕ್ಕೆಲ್ಲ ನೋಡಿ ನಾವು ಸಂಕ ಅಂತ ಮಾಡ್ಕೊಂಡಿರ್ತೀವಿ, ಮರದಿಂದಾನೇ ಮಾಡಿದ್ದು ಒಂದು ಈ ರೀತಿ. ಅದರಲ್ಲೇ ಹೋಗ್ಬೇಕು. ಮಳೆ ಜಾಸ್ತಿ ಬಂದಾಗ ಇಲ್ಲೆಲ್ಲ ನೀರು ಫುಲ್ ಬರುತ್ತೆ, ಆವಾಗ ಈ ರೀತಿ ಮಾಡ್ಕೊಂಡಿದ್ದು ಹಿಂಗಿದ್ರಲ್ಲೇ ಹೋಗ್ಬೇಕು. ಎಷ್ಟು ಮಳೆ ಬರಲಿ, ಎಷ್ಟು ಕಷ್ಟ ಆದರೂ, ಎಷ್ಟು ಮೂಟೆ ಇದ್ದರೂ ಕೂಡ ಇದರಲ್ಲೇ ಹೋಗ್ಬೇಕು. ದೊಡ್ಡಪ್ಪನ ಮನೆ ಹತ್ರ ಬಂತು, ನೋಡೋಣ ಇದಾರ ಅಂತ.
ಹೋಯ್, ಎಂತ ಮಾಡ್ತಿದ್ಯಾ?
ಓಯ್, ಭಾರಿ ಅಪರೂಪದಾಗ ಬಂದ ಎಂತದ.
ನಾನು ನೀನು ಎಂತ ಮಾಡ್ತಿದ್ದಿ ನೋಡ್ಕೊಂಡು ಹೋಣ ಅಂತ.
ಇಲ್ಲ ಇಲ್ಲ.
ನಿಂದು ಮರದೊಂದಷ್ಟು ದುಡ್ಡು ಕೊಡೋಕಲ್ಲಿತ್ತ, ಕೊಟ್ಕೊಂಡು ಹೋಗು ಅಂತೇಳಿ.
ಹ್ಞೂ ಹ್ಞೂ ಏನು ಬೇಕಂತ ಬೇಡಂತ ಇಲ್ಲ ಮೂರು
ಇನ್ನೊಂದು ಬೇಕಂತೆ. ಹ್ಞೂ ಹಾಂ ಹಾಂ ಇದ್ದರೆ ಎಷ್ಟು ರೂಪಾಯಿ ಕೊಡೋಕದೇನು?
ಎರಡು ಸಾವಿರ ಈಗ ಕೊಡುತ್ತಿದ್ದೆ.
ಹಾಂ, ಇನ್ನೆಷ್ಟು ಕೊಡೋಕು ಮತ್ತೊಂದು ಮರ ಆದರೆ?
ಮತ್ತೊಂದು ಮರ ಮೂರು ಸಾವಿರ.
ಹಾಂ,
ಎಲ್ಲ ಒಂದೇ ರೇಟ್ ಕಣ. ನಾನು ದೂರನವ್ರಿಗೆ ಒಂದೇ, ಊರು ಮಂದಿಯವ್ರಿಗೆ ಒಂದೇ ರೇಟ್
ಮತ್ತು ಮರ ಹಣ್ದ್ಯಾ?
ಹೇಳ್ತಿದ್ದೆ.
ಹಾಂ, ಸುಮಾರು ಮರ ಮಾಡಿದ್ದೆ ಹಂಗಾರೆ. ಹಾಂ,
ಲೆಕ್ಕ ನೊರ ಹಿಡ್ಕೊಂಡು ಅದು ಎಂಥದ ಕೋಲ
ಕೋಲ. ಹ್ಞೂ
ಒಳ್ಳೆ ಟಿ ವಿ ಗೊತ್ತಾಗ
<laughs> ಹ್ಞೂ ನೋಡು.
ನೋಡು, ನಾನು ಕೂತಿದ್ದು ಲಾಯಕ್. ಹ್ಞೂ
ಹ್ಞೂ ಬರ್ಲಕ್ಕೆ ಕಾಣ್ತಲ್ಲ.
ಹ್ಞೂ ಬರ್ಲಿಕ್ಕೆ
ಎಂತ ಅಡುಗೆ ಮಾಡಿದ್ದಿ?
ಅಡುಗೆಯಲ್ಲಿ ಎಂಥದ್ದು ಅದು ಹೊರಲೆ ಸಾರು ಕೊಟ್ಟಿದ್ದು ಕಣ.
ಹಾಂ
ಅನ್ನ ಅನ್ನ ಮಾಡಿದೆ, ಮತ್ತೊಂದು ಸಾರು ಹಾಕೊಂಡು ಹೋಗಿ
ಹ್ಞೂ ಉಳಿದಿಲ್ಲ, ಅಲ್ಲಿಗೆ ಹೋಗ್ದ?
ಅಲ್ಲಿಗೆ ಹೋದ.
ಹ್ಞೂ ಈಶ್ವರ್ ಬರ್ತನಾ ಇವತ್ತೆ?
ಈ ಇದು ಒತ್ತು ಕ್ಯಾರೆಟೆಲ್ಲ ಶನಿವಾರ ಬರೋದು.
ಶನಿವಾರ ಇವತ್ತು ರಜಾ ಕಣೆ.
ಇವತ್ತು ರಜೆ ಬರ್ತ ಬರ್ರಿ.
ಇವತ್ತು ಮನಮೋಹನ್ ಸಿಂಗ್ ಸತ್ತೋದು ನಿನ್ನೆ ಸಾಯಂಕಾಲ, ಪ್ರಧಾನಿ, ಮಾಜಿ ಪ್ರಧಾನಿ.
ರಜಾನ ಯಾವ ರಜೆ ಅಂತ ಗೊತ್ತಿಲ್ಲ. ಹಲವತ್ತಿಗೆ ರಜೆ ಹೋಗಕ್ಕಂತ ಹೋಗ್ತಿದ್ವಿ.
ಹ್ಞೂ ಬರೋಕೆ ಸಾಕಂಗಾರ. ಇಲ್ಲಿ ದಾರಿ ಮಾಡಿದ್ಮೇಲೆ ಬರಲಿಲ್ಲ ನಾನು.
ಎಲ್ಲಿ?
ಇಲ್ಲಿ ಆದ್ಮೇಲೆ ಇಲ್ಲಿ ಅವಾಗಲಿತ್ತ, ಇಲ್ಲಿ ಹೊರಂಗಿತ್ತಲ್ಲ, ಇಲ್ಲನು ಇತ್ತನು, ಇದು ಸಣ್ಣಕ್ಕಿತ್ತಲ್ಲ.
ಹೌದಾ? ಇದು ಸಣ್ಣದು ಈಗ ನೋಡಿದ್ರೆ ಇಡೀ ಕಾಲಿಗೆ ಬಂತು ಬಾರೆ.
ಹೌದು.
ಅಂತ ಬೆಳಿಗ್ಗೆನ ಬಂದ ಎಷ್ಟೊತ್ತು ಮನೆ ಇನ್ನೇನು.
ಯಾರು ನಾನು? ನಾನು ಬಂದು ಸುಮಾರು ದಿನ ಆತೆ.
ಹೌದಣ್ಣ?
ಹಾಂ, ಅಲ್ಲಿ ಯಾರಿಲ್ಲ, ಅಲ್ಲಿ ಮುಗಿದು ಸುಮಾರು ದಿನ ಆತೆ.
ಅಲ್ಲಿ ಯಾರಾದ್ರು ಮತ್ತೆ? ಹೌದಣ್ಣ, ಮುಗೀತಾಗ.
ಅಡಿಕೆ ಒಣಗಿ ಈಗ ಮತ್ತೆ ಇನ್ನೊಂದು ಕೊಯ್ಲು ಶುರು ಮಾಡಿ ಶುರು ಆತು.
ಓ ಹೌದಣ್ಣ, ಒಂದು ಕುಯ್ಲು ಮುಗೀತಾ?
ಹ್ಞೂ ಹ್ಞೂ ಎಷ್ಟು ಎತ್ತರ ಅದೇ ಅಂದರೆ
ಭಾರಿ ಹೀಗಾಗಿ
ಒಂದು ನೂರು ಅಡಿ ಅದೆಯಾ?
ಮತ್ತೆ ಇಲ್ಲಿ ನೂರು ಅದೇನು ಮರ ನೆಚ್ಚರಿಗೆ ಅಂತಾರೆ.
ಹ್ಞೂ
ನೂರು ನೂರು ಎಂಬತ್ತು ಎಂಬತ್ತೈದು ಅಡಿ ಇರ್ಬೋದು.
ಹ್ಞೂ ಹ್ಞೂ ಮರ ಸ್ವಲ್ಪ ಮೊದ್ಲಾಕದ್ದು ಅದ್ಯಾ?
ಹಾಣಿಕಿಲ್ಲ, ಹಾಣಿಕಿ ಈಗ ಹಾಣಿಕೆ ಆಗೋದು ಮಾರ್ರೆ. ಇದಕ್ಕಂತ ಹಾಕಾರ ಒಟ್ಟು ಮಾಡ್ಕೊಂಡು ನಾಲಿಗೆ ಮರ ನಾಗಲಿಗೆ ಹಾಕು ಹೀಗೆ ಹಾಕೋದು.
ಫುಡ್ ಬಂದದೆ.
ಬಂದದಂತ ಒಟ್ಟು ಮಾಡಿ ಸಿಕ್ತೆ.
ಹ್ಞೂ
ಮಿಲಿಟರಿ ಅಂತ ಕಾರೊಂದು ಹಳೆಗೆ ಕುಂತದ ಅಂತ ಲೆಕ್ಕ ಮಾಡ ಅಂತ ರಿಪೇರಿ ಮಾಡೋದು ಅಂತ.
ತಂದಾತು.
ಹಂಗಾರೆ ಕಮ್ಮನ್ ಕೈಲಿ ಹೇಳ್ಬೇಕು. ನೀನು ಹೋಗೋದು ಮನೆಗೆ ಅದು ಒಳ್ಳೆ ಸಾವುಕಾರ ಮನೆ ಕಟ್ಕೊಂಡು ಹೋದ.
ಸಾಕು ಮನೆ ಕಡೆಗಿನೊಂದು ವಾರದಂಗೆ ಹೋಕು, ಮತ್ತು ಪೂರ ಗೊಟ್ಟಾಗಿ ಹೋದ್ರೆ ಅದು ಕಷ್ಟ.
ಕಾರ್ ರಿಪೇರಿ ಆಗದ ನಾವು ಹೋಗೋದಂತ ವಿಚಾರ.
ಹ್ಞೂ ಇಲ್ಲಿ ಎಲ್ಲರದ್ದು ಅದೆಯಲ್ಲ.
ಗ್ಯಾರೇಜ್ ಹೋಗ್ತಾನೆ. ಎಲ್ಲದ್ದು ಯಾರು ತರಲೇನು ಇಲ್ಲಿ ನಾಡು ಕಲ್ಕರೆ ಕಲ್ಕಡ್ನಾರ ಒಂದು ಟ್ರಿಪ್ ಹೋಗೋರನ್ನು ಸೋಮವಾರ.
ಹ್ಞೂ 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 ಪಿಕಪ್ಪಾಗ
ಹ್ಞೂ ಮಾಮೂಲು ಮನೆಗೆ
ಪಿಕಪ್ಪಾಗ ಎತ್ತಕ್ಕೂ ರೋಡ್ ನೋಡಿದ್ರೆ ಹೊಂಡ ಗುಂಡಿ ಹೊಂಡ ಗುಂಡಿ.
ಕೆಳಗೆಲ್ಲ ಚೂರು ಮಣ್ಣು ಹಾಕೊಂಡು ಇದೆ ಚೂರು, ಮತ್ತು ಮೇಲೆಲ್ಲ ಹಾಜಾರ ಎಲ್ಲ ಕಚ್ಚಿಗೆ ಅದಕ್ಕೆ ಬಂದು ಅದು ಒಂದು ನಾಲ್ಕು ಅಲ್ಲೊಂದು ಚೂರು ಹಾಕೊಂಡು ಇರ್ತ ಮತ್ತಿಲ್ಲೆಲ್ಲ.
ಎಲ್ಲಿ ಅಲ್ಲೇ ಹ್ಞೂ ಅಲ್ಲಿಂದ ಚೂರಯ್ಯ ಒಂದು ಮಾರು ಒಂದು ನಾಲ್ಕು ನಾಲ್ಕು ಬಕೆಟ್ ಮಣ್ಣು ಬೆದಕಿ ಹಾಕಿಟ್ಕೊಂಡು ಹೋಗಿದೆ.
ಹ್ಞೂ ಹ್ಞೂ ಇಲ್ಲ.
ಒಂದು ಯಾರು ಸರ್ಕಾರದಿಂದ ಒಂದಷ್ಟು ದುಡ್ಡು ಇಟ್ಟಿದ್ರೆ ಆತಿತ್ತು.
ಹ್ಞೂ
ಇವ್ರು ದುಡ್ಡು ಇಡೋದಿಲ್ಲ, ಎಲ್ಲೆಲ್ಲಿಗೋ ಎಂತೆಂಥದ್ದು ದೊಡ್ಡ ದೊಡ್ಡ ರೋಡ್ ಮಾಡೋದು.
ಎಲ್ಲ ಬಡವರ್ದೆಲ್ಲ ದೊಡ್ಡ ರೋಡಾಗೆ ಹಾಕೋದು ಮಾರಾಯ.
ನಮ್ಮ ಹಾಂ
ಈಗ ಅಂಕಲ್ ಕಂಬನ್ ಬಂದು ಬಿದ್ದಾವೇನೋ ಇನ್ನು ಇವತ್ತು ಅಂಜಲ್ಲಿ ಬಿದ್ದಿರೋದ
ಕರೆಂಟ್ ಕಂಬ.
ಕರೆಂಟ್ ಕಂಬ ಹಾಗೆ ಬಿದ್ದಿರೋದ ಅರ್ಥ ಅರ್ಥ ಗೊತ್ತಿಲ್ಲ.
ಹಾಂ ಕರೆಂಟ್ ಎಷ್ಟು ವರ್ಷ ಆತು ಎಲ್ಲ ಊರಿಗೂ ಕರೆಂಟ್ ಬಂದು ಬೇರೆ ಬೇರೆ ಥರದ್ದೆಲ್ಲ ಬಂದು ಎಲ್ಲ ಮುಗಿದು ಹೋದರು ನಮ್ಮೂರಿಗಿನ್ನೂ ಕರೆಂಟ್ ಬರೋ ಪರಿಸ್ಥಿತಿ ಇಲ್ಲ.
ಎಲ್ಲ ಮುಗಿದ ಇಲ್ಲ.
ಹ್ಞೂ
ಕಂಬ ಅಂತಂದು ಹಾಕೊಂಡು ಹೋಗ್ಯಾವ. ಹಂಗೂ ಆಗ್ಯದ. ಹೊಸ ವರ್ಷ ಕಳೀಲಿ ಮತ್ತೆ ಮಾಡ್ತೀವಿ ಅಂತ ಹೇಳ್ಯಾರಂತೆ.
<laughs> ಹೊಸ ವರ್ಷದ ಮುಹೂರ್ತನ <laughs> ಮುಹೂರ್ತ ಮಾಡೋದೇನ ಹೊಸ ವರ್ಷ.
ಅದು ಮುಹೂರ್ತ ಅಥವಾ ಸಾವು ಯಾರು ಸುಳ್ಳು ಯಾವುದು ಮುಹೂರ್ತವನ್ನು ಮಾಡ್ಕೊಂಡು ಹೋಗ್ತಾರೆ ಅಂತ ಸಾವು.
ಹ್ಞೂ ನಾನು ಆಗಲೇ ಬಂದೆ ಅಲ್ಲಿ ಸೇಸಣ್ಣಿದ್ದ ಮಂಚಿಗಿಲಿ, ಸೀದಾ ಅಲ್ಲಿ ಹೋದೆ
ಹ್ಞೂ ನಾಳೆ ಕುಯ್ಲು ಅಂತ ಒಂದು
ನಾಳೆಗಂತ. ಅಲ್ಲಿ ಹೋಗಿ ಮಾತಾಡ್ಕೊಂಡು ಬಂದೆ. ದಿನೇಶ್ ಇದ್ದ ಅಲ್ಲೆಲ್ಲ ಗೆದ್ದಲಿ ಎಂಥದ್ದು ಮಾಡ್ತಿದ್ದ, ನೀರು ಒಗಿದ ಎಂತ ಮಾಡ್ತಿದ್ದ.
ಆಗದ
ಹಂದಿ ಭಾರಿ ಕಾಟ ಇಲ್ಲ ಈ ಸರಿ ಅಲ್ಲ,
ಇಲ್ಲ ಇಲ್ಲ ಕಾಟ ಇಲ್ಲ ಅಂದ್ರೆ ಇಲ್ಲ ಅಂತಲೇ ಹೇಳೋಕು.
ಹಂದಿಗಳು ಕಡಿಮೆ ಆಗಿವೇನೋ ಅಂತ.
ಕಡಿಮೆ ಎಲ್ಲಿ ಬಿಟ್ಬೇಕೀಗ ಎಲ್ಲಿಗೆ ಭಾರಿ ಹಣ್ಣು ಬಂದು ತಿಂದಾಗಂತ ಕಾಣ. ಎಲ್ಲಿ
ಹ್ಞೂ ಇಲ್ಲೇ ಒಂದು ಹೋಗಿದೆ ಅಲ್ಲಿ, ನಾನು ಮೊನ್ನೆ ಇಲ್ಲಿ ಹೋಗಿದ್ದೆ.
ಬಂದದ ಬಂದದ ಕಣ ಒಂದು ಹಂದಿ ಎರಡು ಎರಡು ದಿವಸ ಮೂರು ದಿವಸ ಒಂದು ಬಂದದ.
ಹಾಂ ನಾನು ಅವತ್ತೇ ನಾನು ಬಂದಿನ ಅದು ಕೆಳ್ ಕೆರಡಿತ್ತು.
ಹ್ಞೂ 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 ಬಂದರೆ ರಂಪ ಮಾಡ್ದಲ್ಲ, ಬಾರಿ ತಿಂದಿಲ್ಲ.
ಈಗ ತಗೊಂಡು ಹೋಗ ನಾನು.
ಮರ ಮತ್ತೆ ಬೇಕಂತಾರೆ.
ಕತ್ತಲಿ ಕತ್ತಲಿ. ಮತ್ತೊಂದು ಮರಕ್ಕೆ ರೆಡಿಯಾಗಿದೆ,
ನೋಡಿ ದಾಣಿ ಕಟ್ಟಾಕ್ತೀನಿ ಬೇಕಾದ್ರೆ.
ಮತ್ತೊಂದು ಕಟ್ ಹಾಕೋಕೆ ರೆಡಿಯಾಗಿದೆ, ಮತ್ತೊಂದು ರೆಡಿಯಾಗಿದೆ.
ಇದು ಇದನ್ನು ಕಟ್ಟಾಕ್ತೇನೆ ನಾಳೆಗೆ, ಆಯಿತಾ?
ಹ್ಞೂ ಹ್ಞೂ ಇದು
ಇದನ್ನೆಲ್ಲ ಏನು ಮಾಡ್ಕೊ ಥಂಡಿದಾದ್ರೆ ಇಡೋಕ್ಕಾಗಲ್ಲ, ಏನು ತನಕ ಕೊಡೋದು ಅಂತ ನಮ್ಮ ಬೆಚ್ಚಿಗೆ
ಥಂಡಿಲ್ಲಂದ್ರೆ ಮತ್ತೆ ಎಲ್ಲಿ ನಮ್ದು ಇರೋದೇ ಥಂಡಿ ಜಾಗ.
ಕಲಿಗಾಲ ಹಾಳಾಗಿ ಹೋಗೋದು.
ಹ್ಞೂ ಇದೇನು ತಂತಿಗಿಂತ ತಂದಿಟ್ಟಿದ್ದಿಲ್ಲ ಬೇಲಿ.
ಏನೋ ಮೂರು ತಂತಿ ರಿಪೇರಿ ಮಾಡ್ಕೊಂಡು ತಂದ್ಕೊಂಡು ಸಿಂಗ್ ಮಾಡಿ ಕೊಟ್ಟನಂತ ಇದ್ದ, ಎಲ್ಲ ತಂದೆ ರಿಪೇರಿ ಇಲ್ಲ ಅಂತೆಲ್ಲ.
ಹ್ಞೂ ಹ್ಞೂ
ಇಲ್ಲ ನೋಡೋಕ್ಕೆಲ್ಲ ಕ ಬೆಳಕಿಲ್ಲ, ಸೋಲಾರ್ ಬೆಳಕಿಲ್ಲ ಎಂತ ಇಲ್ಲ.
ಮತ್ತು ನೀನು ಬೆಳಕೆ ಅಂತ ನಿಂಗೆ?
ಬೆಳಕಿಲ್ಲ ಕತ್ಲಾದಕ್ಕೂ ಟಾರ್ಚ್ ಹಾಕೊಂಡು ಬೆಂಕಿ ಕೊಟ್ಕೊಂಡು ಊಟ ಮಾಡ್ಕೊಂಡು ಆಚೆಗೆ ಹೋಗ್ತಿರೋದು.
ಹಾಂ ಹಾಂ ಇರೋಕ್ಕೆ ಬೆಳಕಿಲ್ಲ, ದೀಪಕ್ಕೆ ಸೀಮೆಎಣ್ಣೆ ಇಲ್ಲ,
ಹಾಗೆ. ಹ್ಞೂ ಸೀಮೆಎಣ್ಣೆ ಸೀಮೆಎಣ್ಣೆ ಡೀಸೆಲ್ ತಂದ್ಕೊಂಡ್ರೆ ಆತಲ್ಲ ಸೋಲಯ್ಯ.
ಸೋಲಾರ್ ಲೈಟ್ ಸೋಲಾಗಿ ಹೋಗಿದೆ, ಹಾಗಾಗಿ ಅಂತಿಲ್ಲ,
ಹ್ಞೂ
ಸೋಲಾರ್ ಲೈಟ್ಗಳು ಇಲ್ಲ.
ಲೈಟ್ ಹಾಕೋಣ ಇದೊಂದು ನಿಂತ್ಕಂತ ಈಗ ಅದು ಹೊತ್ತದು.
ಹ್ಞೂ ಅದು ಇಲ್ಲ, ಅದು ಬ್ಯಾಟ್ರಿ ಪೂರ ಡೆಡ್ ಚೂರು ಇಷ್ಟು ಬೆಳಕು,
ಅದಕ್ಕೆ ಇದೇ ಆ ಥರ ಹೊಸ ಬ್ಯಾಟ್ರಿ ಕಾಣೋದು.
ಬ್ಯಾಟ್ರಿ ಪೂರ ಹಳತಾಗಿದೇನು. ಹ್ಞೂ
ಎರಡು ಬ್ಯಾಟ್ರಿ ಅವ ಮತ್ತೊಂದು ತಂದೆಲ್ಲ ಜೋಡಿಸಿ ಆಯ್ತು ಮಾಡ್ಕೊಡಕ್ಕೆ ಕೇಳ್ಕಂತ ಅಂದ.
ಹ್ಞೂ
ಎಲ್ಲ ಪೂರ್ತಿ ಬಿದ್ದೋಕಾತ್ ಕಣ ಅದು.
ಹ್ಞೂ
ಎಲ್ಲ ಬಂದು ಆಮೇಲೆ ಕೊಡ್ತಾ ಅಂತ ಹೇಳ್ತಾನೆ ಸುರೇಶ.
ಹ್ಞೂ
ಅಂತ ಹೇಳ್ತಾನೆ. ಇದನ್ನ ಇದನ್ನ ಹಿರಿಗಿದ್ರೆ ಆವಾಗೆಲ್ಲ ಪೂರ್ತಿ ಹೋಗಿರೋ ಬರ್ತದೆ.
ಹ್ಞೂ
ಕರ್ತಕ ನಾವು ಚೋರು.
ಬೇಡ. ಹ್ಞೂ ಹ್ಞೂ ಎರಡು ಸಾವಿರ ಕೊಟ್ಟಲ್ಲ.
ಹ್ಞೂ
ಅಡ್ಕೆ ಕೊನೆ ತೆಗಿಲಿಲ್ಲ
ಕೊನೆ ಸಿಂಗಿಗೆ ವಯಸ್ಸು ಕೊಟ್ಟಿದ್ದ ಅವ.
ಕಜ್ಕೆ.
ಹ್ಞೂ
ಎಷ್ಟು ರೂಪಾಯಿಗೆ ವಯಸ್ಸದ್ದೀಗ?
ವಯಸ್ಸದ್ದು ಎಂತದ ಎಷ್ಟು ಕೊನೆಯಲ್ಲಿ ಎಟ್ಟವ್ಯ ಕೊನೆ ಇಲ್ಲ ಕಣ.
ಎಷ್ಟೊಂದು?
ಎಷ್ಟು ಕೊನೆ ಸಿಕ್ತು ಅಂತ ನಾಳೆ ತೆಗಿತೀವಿ ಅಂತಿದ್ದಯ್ಯ ಅಂತ ಮಾಡ್ತಾರೆ.
ಹ್ಞೂ ನಾನು ತಗೊಂಡು ಹೋನ ನೋಡಿದೆ ಒಂದು ಸರಿ, ಮತ್ತು ನೀನು ಯಾರಿಗಾರು ಹೇಳಿದ್ದೇನೋ ಅಂತ. ಹಳೇ ಇದೊಂದು ಸಾರನೆದೆ,
ನಾನು ಎಂತಂದ್ರೆ ಇದು ಹುಡುಗ ಬರ್ಸೋಂಥದ್ದು.
ಸಾರನೆ ಎಂಥದ್ದು ಸಾರನೆ? ಹ್ಞೂ ಭಾರಿ ಹಳಿ ಮರ ಎಲ್ಲ ಹರಿ ಹಿಂಡದರಿ, ಹಿಂಡು ಮಾಡಲ್ಲ, ಹಿಂಡದರಿ.
ಸರಿ ರಿವೈನದ್ದ ರಿವೈನದ್ದಯ್ಯ ಕೇಳ್ತದ ನಾನು ಕೊಡಲ್ಲ ಅಂದ.
ಹ್ಞೂ ಏನು ಬೈನ್ಸ್ತಕ್ಕೆ
ಏಟೆ ಹಿಂದಿಂದ
ನೆನಪಿಗೆ.
ನೆನಪಾಗೆ ಅದು ನೆನಪಾಗೆ.
ಹ್ಞೂ.